ಹಾಯ್ ಸ್ನೇಹಿತರೆ, ನಮಸ್ಕಾರ. ಯೂಟ್ಯೂಬ್ನಲ್ಲಿ ಈ TRS show ಅಂತ ಏನು ನಡೆಯುತ್ತಲ್ಲ ಪಾಡ್ಕಾಸ್ಟ್, ಅದರಲ್ಲಿ ಭಾಳಷ್ಟು ಅತಿಥಿಗಳು ಬರ್ತಿರ್ತಾರೆ. ಸೊ ಈ ಸಲ ಬಂದಿರುವಂಥ ಅತಿಥಿ ಅಂತಂದರೆ Lucknow Super Giants owner Sanjeev Goenka. So ಭಾಳ ಅನ್ಫಿಲ್ಟರ್ಡ್ ಆಗಿ ಮಾತನಾಡಿರುವಂಥ ಒಂದು ಇಂಟರ್ವ್ಯೂ, 1-1.5 ಗಂಟೆ ಏನೋ ಇದೆ ಇಂಟರ್ವ್ಯೂ. ಆದರೆ ದೇವರಾಣೆಗೂ ಆ ಕಂಪ್ಲೀಟ್ ಕತೆ ಕೇಳುವಂಥ ಯಾವುದೇ ಪೇಷನ್ಸ್, ಇಂಟ್ರೆಸ್ಟ್ ನಮಗಿರಲಿಲ್ಲ. ಬಟ್ ನಮ್ಮ KL Rahul ಬಗ್ಗೆ ಏನು ಹೇಳಿದ್ದಾರೆ ಸಾಹೇಬರು, ದೊಡ್ಡ ಮನುಷ್ಯರು ಅಂತ ನೋಡೋಕೆ ಅಂತ ಹೋದ್ವಿ. ಸೊ ಅದರಲ್ಲಿ ಆ್ಯಂಕರ್ ಕೇಳ್ತಾರೆ, ಏನು ನಿಮ್ಮ KL ನಡುವೆ ಏನಾಗಿದೆ, ಜನ ಒಂಥರ ನಿಮ್ಮ ಬಗ್ಗೆ ಅಂದ್ಕೊಂಡಿದ್ದಾರೆ, ನಿಜಕ್ಕೂ ನಿಮ್ಮ ನಡುವೆ ಏನು, ಯಾವ ರೀತಿ ಸಂಬಂಧ ಇದೆ, ಇದನ್ನು ಕೇಳಲಾಯಿತು. ಸೊ ಅದಕ್ಕೆ ಸಂಜೀವ್ ಗೋಯಂಕ ಹೇಳ್ತಾರೆ, ನೋಡಿ ನಮಗೆ ಮತ್ತು KL ರಾಹುಲ್ಗೆ ತುಂಬ ಒಳ್ಳೆ ಒಂದು ಒಪಿನಿಯನ್ ಇದೆ, ಇಬ್ಬರ ನಡುವೆ ಒಳ್ಳೆ ಸಂಬಂಧ ಇದೆ, ನಾವು ನಾವು ಚೆನ್ನಾಗಿದ್ದೀವಿ. ಜೊತೆಗೆ ಆತ ಒಬ್ಬ ಟ್ಯಾಲೆಂಟೆಡ್ ಪ್ಲೇಯರ್, ಏನು ಟ್ಯಾಲೆಂಟನ್ನು ಕಂಪ್ಲೀಟಾಗಿ ತುಂಬಿಕೊಂಡಿರುವಂಥ ಪ್ಲೇಯರ್. ಸೊ ಏನು ಅವತ್ತಾಯಿತು ಫೀಲ್ಡಲ್ಲಿ ಅದು ಆ ಕ್ಷಣದ ಎಮೋಷನ್ ಮಾತ್ರ, ಸೊ ಅದನ್ನು ಬಿಟ್ಟು ಬೇರೆ ಏನೂ ಇಲ್ಲ ಅಂತ ಒಂದಷ್ಟು ಸ್ಟಾರ್ಟಿಂಗಲ್ಲಿ ಪಾಲಿಶ್ ಹೊಡ್ಕೊಂಡು ಹೋಗೋ ಥರ ಇತ್ತು. ಓಕೆ ಫೈನ್. ಜೊತೆಗೆ ಮಾತು ಮುಂದುವರಿಸ್ತಾ ಗೋಯಂಕ ಸಾಹೇಬರು ಟೀಮ್ ಇಂಡಿಯಾ ಆಡಿದಾರವರು, ಅಷ್ಟು ಟ್ಯಾಲೆಂಟ್ ಇದೆ, ಈಶ್ವರನ ದಯೆಯಿಂದ ಇನ್ನಷ್ಟು ಒಳ್ಳೇದಾಗಲಿ, ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಚೆನ್ನಾಗಿ ಆಡಲಿ ಅಂತೆಲ್ಲ ಒಂದಷ್ಟು ಶುಭ ಹಾರೈಕೆ ಮಾಡಿದ್ರು. ಸೊ ಅದನ್ನು ಕೇಳಿದಾಗ ಅನ್ನಿಸ್ತಾ ಇತ್ತು ಸಂಜೀವ್ ಗೋಯಂಕ ಓಕೆ ಇಷ್ಟು ಚೆನ್ನಾಗಿಲ್ಲ ಮನಸ್ಸಲ್ಲಿ ಇಟ್ಕೊಂಡಿದಾರಲ್ಲಪ್ಪ ನಮ್ಮ ಹುಡುಗನ ಬಗ್ಗೆ, ನಮ್ಮ ರಾಹುಲ್ ಬಗ್ಗೆ ಅಂತ. ಸೊ ಆಮೇಲೆ ಹೋಗ್ತಾ ಹೋಗ್ತಾ ಇನ್ನೊಂದು ಪ್ರಶ್ನೆ ಬಂತು, ಈ ರಿಷಬ್ ಪಂತ್ ಹಾಗೆ ಅಯ್ಯರ್ ಬಗ್ಗೆ. ಅವ್ರಿಗೆ 27 ಕೋಟಿ, 26.5 ಕೋಟಿ ಎಲ್ಲ ಹೋಯ್ತಲ್ಲ, ಹೀಗೆ ಇರುತ್ತಾ ಮುಂದಿನ ದಿನಗಳಲ್ಲಿ IPL ಪ್ಲೇಯರ್ಗಳಿಗೆ 30, 35 ಕೋಟಿ ಈ ಥರ ರೇಂಜಿಗೂ ಮುಂದೆ ಹೋಗ್ಬೋದಾ, ಅಂಥ ದಿನಗಳು ಕೂಡ ಇದೆಯಾ ಅಂತ ಆ್ಯಂಕರ್ ಕೇಳ್ತಾರೆ. ಸೊ ಆಗ ಸಂಜೀವ್ ಗೋಯಂಕ, ನೋಡಿ ಯಾರು ಪರ್ಫಾರ್ಮೆನ್ಸ್ ಇದೆ, ಯಾರು ಪರ್ಫಾರ್ಮರ್ಸ್ ಇದ್ದಾರೆ, ಸೊ ಅವರಿಗೆ ಖಂಡಿತ ಸಿಕ್ಕೇ ಸಿಗುತ್ತೆ. ಉದಾಹರಣೆಗೆ ರಿಷಬ್ ಪಂತಿಗೆ ಶ್ರೇಯಸ್ ಅಯ್ಯರ್ ಯಾಕೆ ಸಿಕ್ತು ಅಂತಂದರೆ, ಶ್ರೇಯಸ್ ಅಯ್ಯರ್ IPL captain ಆಗಿ ಟ್ರೋಫಿ ಎತ್ತಿ ಪ್ರೂವ್ ಮಾಡಿದ್ದಾರೆ. ಜೊತೆಗೆ ರಿಷಬ್ ಪಂತ್ಗೆ 27 ಕೋಟಿ ಹೋಗಿದ್ದು ಎಕ್ಸ್ ಫ್ಯಾಕ್ಟರ್ ಇದೆ. ಅವರಿಬ್ಬರನ್ನ ಬಿಟ್ಟು ಯಾಕೆ ಬೇರೆಯವ್ರಿಗೆ ಯಾರಿಗೂ ಕೂಡ ಸಿಗಲಿಲ್ಲ? 27, 26 ಕೋಟಿ ವೆಂಕಟೇಶ್ ಯಾರಿಗೆ ಬಿಟ್ಟರೆ ಉಳಿದವ್ರಿಗೆ ಯಾಕೆ ಸಿಗಲಿಲ್ಲ, ಮೇನ್ ಮೇನ್ ಬ್ಯಾಟ್ಸ್ಮನ್ಗಳಿಗೆ ಅಷ್ಟು ಸಿಗಲಿಲ್ಲ ಯಾಕೆ ಅಂತ ಇಂಡೈರೆಕ್ಟ್ ಆಗಿ KL Rahul ಹೆಸರು ಹೇಳದೆ ಮತ್ತೆ ಟಾಂಗ್ ಕೊಟ್ಟರು. ಯಾರು ಪರ್ಫಾರ್ಮೆನ್ಸ್ ಕೊಡ್ತಾರೆ, ತಂಡದ ಗೆಲುವಿನಲ್ಲಿ ಯಾರ ಪಾತ್ರ ಹೆಚ್ಚಿರುತ್ತೆ, ಸೊ ಅಂಥವರಿಗೆ ದುಡ್ಡು ಸಿಕ್ಕೇ ಸಿಗುತ್ತೆ, ಅಂಥವ್ರಿಗೆ ಬೆಲೆ ಸಿಕ್ಕೇ ಸಿಗುತ್ತೆ. ಹಾಗಾಗಿ ಇವ್ರಿಗೆ 27, 26.5 ಕೋಟಿ ಸಿಕ್ಕಿದೆ. ಯಾರ ಪರ್ಫಾರ್ಮೆನ್ಸ್ ತಂಡದ ಗೆಲುವಿಗೋಸ್ಕರ ಅದು ಆ್ಯಡ್ ಆಗಲ್ಲ, ಅದು ಅಂಥವರಿಗೆ ದುಡ್ಡು ಸಿಗಲ್ಲ. ಸೊ ನಿಮ್ಮ ಆಟ ಹೇಗಿರಬೇಕು ಅಂತಂದರೆ ತಂಡ ಗೆಲ್ಲೋ ಹಾಗಿರಬೇಕು, ನೀವು ಗೆಲ್ಲೋ ಆ ಥರ ಇರಬಾರ್ದು ಅನ್ನೋ ರೀತಿ ಇಂಡೈರೆಕ್ಟ್ ಆಗಿ ಇಷ್ಟೆಲ್ಲ ಮಾತಾಡಿ ಸ್ಟಾರ್ಟಿಂಗಲ್ಲಿ ರಾಹುಲ್ ವಿಚಾರವಾಗಿ ಟಾಂಗ್ ಕೊಟ್ಟರು. ರಾಹುಲ್ಗೆ 14 ಕೋಟಿ ಸಿಕ್ಕಿದ್ದು ಯಾಕೆ ಅಂತಂದರೆ ಇದೇ ರೀಸನ್ಗೆ ಅಂತ. ಸೊ ಇದು ಎಲ್ಲೋ ಒಂದು ಕಡೆ ರಾಹುಲ್ ಬಗ್ಗೆ ಹೊಗಳ್ತಾನೆ ಸಂಜೀವ್ ಗೋಯಂಕ ಈ ಥರ ಇಂಡೈರೆಕ್ಟಾಗಿ ಬಂದು ರಾಹುಲ್ ಬಗ್ಗೆ ಟಾಂಗ್ ಕೊಟ್ಟಿರೋ ಹಾಗಿತ್ತು. ಏನು ಮಾಡೋಕ್ಕಾಗಲ್ಲ, ಕೆಲವೊಂದು ಸಲ ಕೆಲವ್ರ ಮಾತು ಆಡುವಂಥ ಟೈಮ್ ಬಂದಿರುತ್ತೆ, ಆಟದ ಮೂಲಕ ರಾಹುಲ್ ಕೊಡಬೇಕಾಗತ್ತೆ ಅಷ್ಟೇ ವಾಪಸ್. ಯಾಕಂದರೆ ರಾಹುಲ್ ಅವರ thank you ಟ್ವೀಟ್ನಲ್ಲಿ ಎಲ್ಲೂ ಕೂಡ LSG ಓನರ್ಸ್ಗೆ thank you ಅಂತ ಹೇಳೇ ಇಲ್ಲ ಅವರು. ಬರೀ ಅಲ್ಲಿನ ಕೋಚಸ್, ಅಲ್ಲಿನ ಸಿಬ್ಬಂದಿ, ಗ್ರೌಂಡ್ ಸಿಬ್ಬಂದಿಗೆಲ್ಲ thank you ಹೇಳಿದರು. ಮತ್ತು ಉಳಿದಂಥ ಕೋಚ್ ಅಲ್ಲದಿರುವಂಥ ಸ್ಟಾಫ್ಗಳೇನಿದ್ದಾರೆ ಅವರಿಗೆ ಹೇಳಿದರು. ಅಲ್ಲಿಗೆ ಗೊತ್ತಾಗುತ್ತೆ ಈ ಮನುಷ್ಯ ಎಷ್ಟು ಗೌರವ ಉಳಿಸ್ಕೊಂಡಿದ್ದಾರೆ ರಾಹುಲ್ ಮನಸ್ಸಲ್ಲಿ ಅಂತ. ಜೊತೆಗೆ ರಾಹುಲ್ ಭಾಳ ಶರೀಫ್ ಅಂತ ಕೂಡ ಹೇಳ್ತಾರೆ, ಡೀಸೆಂಟ್ ಅಂತ ಕೂಡ. ಆಶ್ಚರ್ಯ ಆಗುತ್ತೆ ಮಾತುಗಳನ್ನು ಕೇಳ್ತಾ ಇದ್ರೆ ಅಲ್ವಾ?